ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಟಿ ಇ ಟಿ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾಗಿರುವ ಸಮಾಜ ವಿಜ್ಞಾನ ವಿಷಯದ ಬೋಧನಾಶಾಸ್ತ್ರಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಧ್ಯಾಯ ಒಂದು, ಬೋಧನೆಯಲ್ಲಿ ಸಮಾಜ ವಿಜ್ಞಾನ. According to the New Encyclopedia of Britannica, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾನವನ ವರ್ತನೆಯನ್ನು ತಿಳಿಸುವ ವಸ್ತು ವಿಷಯವೇ ಸಮಾಜ ವಿಜ್ಞಾನ. ನೆಕ್ಸ್ಟ್ ಒನ್, ಜೇಮ್ಸ್ ಹೈರ್ ಅವರ ಪ್ರಕಾರ ಸಾಮಾಜಿಕ ಪ್ರಕ್ರಿಯೆಯನ್ನು ನಿರ್ಮಿಸುವ ದೈಹಿಕ ಮತ್ತು ಮಾನಸಿಕ ಕ್ರಿಯೆಗಳ ನಿರಂತರ ಹಾಗೂ ಅನ್ಯೋನ್ಯ ಕಲಿಕಾ ಸಂಬಂಧಗಳನ್ನು ಅಭ್ಯಸಿಸುವುದೇ ಸಮಾಜ ವಿಜ್ಞಾನ. ನೆಕ್ಸ್ಟ್ ಪಾಯಿಂಟ್, ಚಾರ್ಲ್ಸ್ ಬಿಯರ್ಡ್ ರವರ ಪ್ರಕಾರ ಕಲ್ಲು, ಕೋಲು, ನಕ್ಷತ್ರ ಮತ್ತು ಭೌತಿಕ ವಸ್ತುಗಳಿಂದ ಭಿನ್ನವಾಗಿರುವಂತಹ ಮಾನವಿಕ ವಿಷಯಗಳನ್ನು ಅವಲೋಕಿಸುವಂತಹ ಜ್ಞಾನದ ಶಾಖೆಯೇ ಸಮಾಜ ವಿಜ್ಞಾನವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಸಮಾಜ ವಿಜ್ಞಾನದ ಗುಣಲಕ್ಷಣಗಳು. ಸಮಾಜ ವಿಜ್ಞಾನವು ಮಾನವರು ಮತ್ತು ಅವರು ವಾಸಿಸುವ ಸಮಾಜ ಹಾಗೂ ಪರಿಸರದ ನಡುವಿನ ಅಂತರ್ ಸಂಬಂಧ ಮತ್ತು ವಿಕಾಸದ ಬಗ್ಗೆ ತಿಳಿಸುತ್ತದೆ. ಸಮಾಜ ವಿಜ್ಞಾನ ಅಂದರೆ ಮಾನವ ಮತ್ತು ಆತ ವಾಸಿಸುವಂಥ ಸಮಾಜದ ಪರಿಸರದ ನಡುವಿರುವಂಥ ಅಂತರ್ ಸಂಬಂಧವನ್ನು ಮತ್ತು ವಿಕಾಸವನ್ನು ತಿಳಿಸುವಂಥ ಒಂದು ಅಧ್ಯಯನಕ್ಕೆ ನಾವು ಸಮಾಜ ವಿಜ್ಞಾನ ಅಂತ ಕರಿತೀವಿ. ತನ್ನ ವ್ಯಾಪ್ತಿಯಲ್ಲಿ ವಿವಿಧ ವಿಷಯಗಳ ಪ್ರಮುಖ ತಿರುಳನ್ನು ತಿಳಿಸುತ್ತದೆ. ಸಮಾಜ ವಿಜ್ಞಾನ ಅನ್ನೋದು ತನ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ವಿಷಯಗಳ ತಿರುಳನ್ನು ತಿಳಿಸ್ತೈತಿ. ಸಮಾಜ ವಿಜ್ಞಾನವು ಸೈದ್ಧಾಂತಿಕ ನೆಲೆಗೆ ಒತ್ತು ನೀಡಿದರೆ ಸಾಮಾಜಿಕ ಅಭ್ಯಾಸವು ಸಮಾಜ ವಿಜ್ಞಾನದ ಅನ್ವಯಿಕ ಭಾಗವೆನ್ನಬಹುದು. ಸಮಾಜ ವಿಜ್ಞಾನ ಕೇವಲ ಗತಕಾಲದ ಘಟನೆಗಳಿಗೆ ಸೀಮಿತವಾಗಿರದೆ ವರ್ತಮಾನ ಹಾಗೂ ಸಮಕಾಲೀನ ಸಮಸ್ಯೆಗಳ ಮೇಲೂ ಬೆಳಕನ್ನು ಚೆಲ್ಲುತ್ತದೆ. ನೆಕ್ಸ್ಟ್ ಪಾಯಿಂಟ್, ತನ್ನೆಲ್ಲ ಉಪಶಾಖೆಗಳ ಎಲ್ಲ ಜ್ಞಾನವನ್ನು ಕ್ರೋಢೀಕರಿಸಿ ಸಮಗ್ರವಾಗಿಸುತ್ತದೆ. ಮಾನವನ ಮಾನಸಿಕ ಸಂಬಂಧಗಳನ್ನು ಅಧ್ಯಯನ ಮಾಡುತ್ತದೆ. ನೆಕ್ಸ್ಟ್ ಪಾಯಿಂಟ್, ಇತಿಹಾಸ. ಇತಿಹಾಸವನ್ನು ಮಾನವಿಕ ವಿಷಯಗಳ ತಾಯಿ ಅಥವಾ ಮಾನವಿಕ ವಿಷಯಗಳ ರಾಣಿ ಎಂದು ಕರೆಯಲಾಗುತ್ತದೆ. ಇಂಗ್ಲಿಷ್ ಭಾಷೆಯ ಹಿಸ್ಟರಿ ಎಂಬ ಪದವು ಗ್ರೀಕ್ ಮೂಲದ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಹಿಸ್ಟೋರಿಯಾ ಎಂದರೆ ವಿಚಾರಿಸುವುದು, ಅನ್ವೇಷಣೆ ಮಾಡುವುದು, ತನಿಖೆ ಮಾಡುವುದು, ಪ್ರಶ್ನಿಸುವುದು, ಚಿಕಿತ್ಸಾ ಕ್ರಮದಿಂದ ತಿಳಿದುಕೊಳ್ಳುವುದು, ವಿಮರ್ಶಾತ್ಮಕವಾಗಿ ಸಂಗ್ರಹಿಸಿದ ಮಾಹಿತಿ ಎಂಬ ಇತ್ಯಾದಿ ಅರ್ಥಗಳನ್ನು ಹೊಂದಿದೆ. ಇತಿಹಾಸ ಎಂಬ ಪದವು ಸಂಸ್ಕೃತ ಮೂಲದ್ದಾಗಿದ್ದು ಇದನ್ನು ವಿಶ್ಲೇಷಿಸಿದರೆ ಇತಿ ಪ್ಲಸ್ ಹ ಪ್ಲಸ್ ಅಸ್ ಎಂಬ ಪದಗಳು ಇತಿಹಾಸ ಎಂದಾಗುತ್ತದೆ. ಇದರ ಅರ್ಥ ಈ ರೀತಿ ಇತ್ತು, ಹೀಗೆ ಆಯಿತು, ಹೀಗೆ ನಡೆಯಿತಂತೆ ಎಂಬ ಅರ್ಥವನ್ನು ನೀಡುತ್ತದೆ. ಇತಿಹಾಸದ ಪ್ರಮುಖ ವಾಕ್ಯಗಳು. ಹೆನ್ರಿ ವಾನ್ ಲೂನ್ ರವರ ಪ್ರಕಾರ ಮಾನವ ಕುಲದ ಕಥೆಯೇ ಇತಿಹಾಸ. ರವೀಂದ್ರನಾಥ್ ಟ್ಯಾಗೂರ್ ರವರ ಪ್ರಕಾರ ಇರುವುದು ಒಂದೇ ಇತಿಹಾಸ, ಅದೇ ಮಾನವನ ಇತಿಹಾಸ. ಇದು ಟಿ ಇ ಟಿ ಪರೀಕ್ಷೆಯಲ್ಲಿ ಕ್ವಶನ್ ಆಗೈತ್ರಿ.
ಸ್ಪೆಗ್ಲರ್ ರವರ ಪ್ರಕಾರ ನಾಗರಿಕತೆಯ ತುಲನಾತ್ಮಕ ಅಧ್ಯಯನವೇ ಇತಿಹಾಸ. ಅರಿಸ್ಟಾಟಲ್ ರವರ ಪ್ರಕಾರ ಬದಲಾಗದ ಗತಕಾಲದ ವಿವರಣೆಯೇ ಇತಿಹಾಸ. ಅರ್ನಾಲ್ಡ್ ಟಾಯನ್ಬೀರವರ ಪ್ರಕಾರ ಮಾನವ ಕುಲವನ್ನು ನೋಡುವ ದೂರದರ್ಶಕವೇ ಇತಿಹಾಸ. ಕಾರ್ಲೈಲ್ ರವರ ಪ್ರಕಾರ ಇತಿಹಾಸ ಅಗಣಿತ ಜೀವನ ಚರಿತ್ರೆಯ ಸಾರ ಸಂಗ್ರಹ. ಕಾರ್ಲ್ ಬ್ಲೋಚ್ ರವರ ಪ್ರಕಾರ ವಿವಿಧ ಕಾಲಗಳಲ್ಲಿ ಮಾನವನು ಹೇಗಿದ್ದ ಎಂಬುದರ ವೈಜ್ಞಾನಿಕ ಅಧ್ಯಯನವೇ ಇತಿಹಾಸ. ಬೆಕನ್ರವರ ಪ್ರಕಾರ ಇತಿಹಾಸವು ಮಾನವರನ್ನು ಬುದ್ಧಿವಂತರನ್ನಾಗಿ ಮಾಡುತ್ತದೆ. ಇತಿಹಾಸದ ಮಹತ್ವ ಅಥವಾ ಪ್ರಾಮುಖ್ಯತೆ. ಇತಿಹಾಸವು ಬೌದ್ಧಿಕ ಭಂಡಾರ, ಇದು ಜನರನ್ನು ಬುದ್ಧಿವಂತರನ್ನಾಗಿಸುತ್ತದೆ ಬೆಕನ್ರವ್ರು ಹೇಳ್ಯಾರ. ಇತಿಹಾಸವು ಮನಸ್ಸಿಗೆ ಆನಂದವನ್ನುಂಟು ಮಾಡುತ್ತದೆ. ನೆಕ್ಸ್ಟ್ ಪಾಯಿಂಟ್, ಇತಿಹಾಸವು ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲಗಳ ಕೊಂಡಿಯಾಗಿದೆ. ಇತಿಹಾಸ ರಾಜಕೀಯ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಫ್ರಿಮನ್ರವರ ಪ್ರಕಾರ ಭೂತಕಾಲದ ರಾಜಕೀಯವೇ ವರ್ತಮಾನ ಕಾಲದ ಇತಿಹಾಸ, ಇಂದಿನ ರಾಜಕೀಯವೇ ಭವಿಷ್ಯತ್ತಿನ ಇತಿಹಾಸ. ಇತಿಹಾಸವು ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಇತಿಹಾಸವು ಧಾರ್ಮಿಕ ಸಹಿಷ್ಣುತೆಯನ್ನು ಬೆಳೆಸುತ್ತದೆ. ಇತಿಹಾಸವು ರಾಷ್ಟ್ರಭಕ್ತಿಯನ್ನು ಬೆಳೆಸುತ್ತದೆ. ಇತಿಹಾಸವು ಸಹಬಾಳ್ವೆಯ ಸಾಧನವಾಗಿದೆ. ಇತಿಹಾಸವು ನೈತಿಕತೆಯನ್ನು ಬೆಳೆಸುತ್ತದೆ. ಇತಿಹಾಸವು ಮಾನವನನ್ನು ಸುಸಂಸ್ಕೃತನನ್ನಾಗಿಸುತ್ತದೆ. ಇತಿಹಾಸವು ಮಾನವನ ಜೀವನ ಕ್ರಮ, ಪ್ರವೃತ್ತಿ ಮತ್ತು ಉದಾತ್ತ ಧ್ಯೇಯಗಳ ಬಗ್ಗೆ ಅರಿವು ಮೂಡಿಸುತ್ತದೆ. ಇತಿಹಾಸವು ವ್ಯವಹಾರಿಕ ಮೌಲ್ಯಗಳನ್ನು ಬೆಳೆಸುತ್ತದೆ. ಇತಿಹಾಸವು ವಿಜ್ಞಾನವೋ ಕಲೆಯೋ? ಎಡ್ವರ್ಡ್ ಮೇಯರ್ ಅವರ ಪ್ರಕಾರ ಚರಿತ್ರೆ ವಿಜ್ಞಾನದ ಭಾಗವೆಂದು ಪರಿಗಣಿಸಲಾಗದು ಎಂದಿದ್ದಾರೆ. ಎಡ್ವರ್ಡ್ ಮೇಯರ್ ಅವ್ರು ಏನು ಹೇಳ್ಯಾರ? ಚರಿತ್ರೆ ಅಂದ್ರೆ ಒಂದ, ಇತಿಹಾಸ ಅಂದ್ರೆ ಒಂದ. ಈ ಒಂದು ಇತಿಹಾಸವು ವಿಜ್ಞಾನದ ಭಾಗವೆಂದು ಪರಿಗಣಿಸಲು ಸಾಧ್ಯವಿಲ್ಲ ಅಂತ ಹೇಳ್ಯಾರ ಅವರು. ಟೆಗ್ಗಾರ್ಟ್ ಅವ್ರು ಏನು ಹೇಳ್ತಾರೆ? ಕ್ರಮಬದ್ಧ ಪರಿಶೋಧನೆಯಿಂದ ಹೊರಬರುವ ವಿಷಯಗಳು ವೈಜ್ಞಾನಿಕ ವಿಷಯಗಳಿದ್ದಂತೆ ಇತಿಹಾಸದಲ್ಲೂ ಕ್ರಮಬದ್ಧ ಪರಿಶೋಧನೆ ಮತ್ತು ಸಾಕ್ಷ್ಯಾಧಾರಗಳಿರುವುದರಿಂದ ಇತಿಹಾಸವು ವಿಜ್ಞಾನ ಎಂದಿದ್ದಾರೆ. ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರವು ಇಂಗ್ಲಿಷ್ ಭಾಷೆಯ ಜಿಯೋಗ್ರಫಿ ಎಂಬ ಪದಕ್ಕೆ ಸಮಾನವಾಗಿದ್ದು, ಇದು ಗ್ರೀಕ್ ಮೂಲದ ಜಿಯೋ ಮತ್ತು ಗ್ರಾಫಿ ಎಂಬ ಎರಡು ಪದಗಳಿಂದ ಬಂದಿದೆ. ಜಿಯೋ ಎಂದರೆ ಭೂಮಿ, ಗ್ರಾಫಿ ಎಂದರೆ ವರ್ಣಿಸು, ವಿವರಿಸು ಎಂದು ಅರ್ಥವನ್ನು ಹೊಂದಿದೆ. ಶಬ್ದಶಃ ಭೂಗೋಳಶಾಸ್ತ್ರ ಎಂದರೆ ಭೂಮಿಯ ಮೇಲ್ಮೈನ ವರ್ಣನೆಯಾಗಿದೆ. ಗ್ರೀಕ್ ಪಂಡಿತ ಎರಟೋಸ್ತನಿಸ್ ಮೊಟ್ಟ ಮೊದಲ ಬಾರಿಗೆ ಜಿಯೋ ಮತ್ತು ಗ್ರಾಫಿ ಎಂಬ ಎರಡು ಪದಗಳನ್ನು ಸೇರಿಸಿ ಜಿಯೋಗ್ರಫಿ ಎಂಬ ಪದವನ್ನು ಬಳಸಿದ ಎನ್ನಲಾಗುತ್ತದೆ. ಆದ್ದರಿಂದ ಎರಟೋಸ್ತನಸನನ್ನು ಜಿಯೋಗ್ರಫಿ ಭೂಗೋಳಶಾಸ್ತ್ರದ ಪಿತಾಮಹ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಬ್ಯಾಕೋಸ್ ರವರ ಪ್ರಕಾರ ಭೂಗೋಳಶಾಸ್ತ್ರವು ಸಸ್ಯವರ್ಗ ಮತ್ತು ಪ್ರಾಣಿಗಳೊಡನೆ ಹೊಂದಿರುವ ಸಂಬಂಧವನ್ನು ಅಧ್ಯಯನ ಮಾಡುತ್ತದೆ. ಆದ್ದರಿಂದ ಭೂಗೋಳಶಾಸ್ತ್ರವನ್ನು ಜೀವಿ ಪರಿಸ್ಥಿತಿ ಶಾಸ್ತ್ರ ಎಂದು ಕೂಡ ಕರೆಯಲಾಗುತ್ತದೆ.
ಭೂಗೋಳಶಾಸ್ತ್ರದ ಪ್ರಮುಖ ವ್ಯಾಖ್ಯೆಗಳು. ಬಾಂಬ್ಲೆರವರ ಪ್ರಕಾರ ಭೂಗೋಳಶಾಸ್ತ್ರವು ಸ್ಥಳವನ್ನು ಕುರಿತ ವಿಜ್ಞಾನವಾಗಿದೆ. ಮಾರ್ರೆರವರ ಪ್ರಕಾರ ಮಾನವನ ಮನೆಯಾದ ಭೂಮಿಯ ಬಗ್ಗೆ ಅಭ್ಯಾಸ ಮಾಡುವುದೇ ಭೂಗೋಳಶಾಸ್ತ್ರ. ಪರಿಸರ ಮತ್ತು ಮಾನವನಿಗೂ ಇರುವ ನಿಕಟವಾದ ಸಂಬಂಧವನ್ನು ಅಧ್ಯಯನ ಮಾಡುವುದೇ ಭೂಗೋಳಶಾಸ್ತ್ರ. ಮಾನವರಿಗೂ ಮತ್ತು ಪರಿಸರಕ್ಕೂ ತುಂಬ ನಿಕಟವಾದ ಸಂಬಂಧ ಇರುತ್ತೆ. ಆ ಸಂಬಂಧವನ್ನು ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರಕ್ಕೆ ನಾವು ಭೂಗೋಳಶಾಸ್ತ್ರ ಅಂತ ಕರಿತೀವಿ. ಭೂಗೋಳಶಾಸ್ತ್ರ ಎಲ್ಲ ವಿಜ್ಞಾನಗಳ ಜನನಿಯಾಗಿದೆ. ಭೂಗೋಳಶಾಸ್ತ್ರವು ಒಂದು ಪರಿಸರ ವಿಜ್ಞಾನವಾಗಿದೆ. ಪರಿಸರದಲ್ಲಿ ಮುಖ್ಯವಾಗಿ ಎರಡು ಪ್ರಕಾರಗಳು. ಪ್ರಾಕೃತಿಕ ಪರಿಸರ. ಈ ಪ್ರಾಕೃತಿಕ ಪರಿಸರದಲ್ಲಿ ಜೈವಿಕ ಪರಿಸರ ಮತ್ತು ಭೌತಿಕ ಪರಿಸರ ಎಂಬ ಎರಡು ವಿಧಗಳನ್ನು ಕಾಣ್ತೀವಿ. ಜೈವಿಕ ಪರಿಸರ ಅಂದ್ರೆ ಜೀವಿಗಳು, ಮಾನವರು, ಪ್ರಾಣಿ ಪಕ್ಷಿಗಳನ್ನು ಒಳಗೊಂಡಂಥ ಪರಿಸರ ವ್ಯವಸ್ಥೆಗೆ ಜೈವಿಕ ಪರಿಸರ ಅಂತಾರೆ. ಭೌತಿಕ ಪರಿಸರ ಅಂದ್ರೆ ಜೀವ ಇಲ್ಲದ ವಸ್ತುಗಳಾದಂತಹ ಗುಡ್ಡ, ಬೆಟ್ಟ, ಮಣ್ಣು, ಕಲ್ಲು ಮುಂತಾದವುಗಳನ್ನು ಒಳಗೊಂಡಿರುವುದಕ್ಕೆ ಭೌತಿಕ ಪರಿಸರ ಅಂತ ಕರೀತಾರೆ. ನೆಕ್ಸ್ಟ್ ಎರಡನೇದು ಸಾಂಸ್ಕೃತಿಕ ಪರಿಸರ. ಇದು ಮಾನವ ನಿರ್ಮಿತ ಪರಿಸರವಾಗಿದೆ. ನೆಕ್ಸ್ಟ್ ಪಾಯಿಂಟ್ ಪೌರನೀತಿ. ಸಿವಿಕ್ಸ್ ಎಂಬ ಪದವು ಸಿವಿಟಾಸ್ ಮತ್ತು ಸಿವಿಸ್ ಎಂಬ ಲ್ಯಾಟಿನ್ ಶಬ್ದಗಳಿಂದ ನಿಷ್ಪನ್ನವಾಗಿದೆ. ಸಿವಿಟಾಸ್ ಎಂದರೆ ನಗರ ರಾಜ್ಯ. ಸಿವಿಟಾಸ್ ಎಂಬ ಪದದಿಂದ ಸಿಟಿ ಆ್ಯಂಡ್ ಸಿವಿಲೈಸೇಷನ್ ಎಂಬ ಆಂಗ್ಲ ಪದಗಳು ಬಂದಿವೆ. ಸಿವಿಕ್ಸ್ ಎಂದರೆ ಪೌರತ್ವ ಎಂದರ್ಥ. ಪ್ರಾಚೀನ ಕಾಲದಲ್ಲಿ ರೋಮ್, ಗ್ರೀಕ್, ಅಥೆನ್ಸ್, ಸ್ಪಾರ್ಟಾ ಮತ್ತು ಕಾರಿಂಥ ಆಯಾ ನಗರಗಳಿಗೆ ರಾಜ್ಯ ಸೀಮಿತವಾಗಿತ್ತು. ಯಾವ ಒಬ್ಬ ಪೌರ ಇಂತಹ ನಗರ ರಾಜ್ಯಗಳಲ್ಲಿ ವಾಸ ಮಾಡುತ್ತಿದ್ದನೋ ಅವನನ್ನು ಪೌರ, ಸಿಟಿಜನ್ ಎಂದು ಕರೆಯುವ ರೂಢಿಯಿತ್ತು. ಇ ಎಂ ವೈಟ್ರವರ ಪ್ರಕಾರ ಪೌರನೀತಿಯು ಪೌರರಿಗೆ ಸಂಬಂಧಿಸಿದ ಗತಕಾಲದ, ವರ್ತಮಾನ ಕಾಲದ, ಭವಿಷ್ಯತ್ ಕಾಲವನ್ನು ಒಳಗೊಂಡಂತಹ ಸ್ಥಳೀಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಿಸಿದೆ. ನೆಕ್ಸ್ಟ್ ಆಕ್ಸ್ಫರ್ಡ್ ನಿಘಂಟಿನ ಪ್ರಕಾರ ಪೌರತ್ವ ಹಕ್ಕು ಮತ್ತು ಬಾಧ್ಯತೆಗಳ ಸಿದ್ಧಾಂತವೇ ಪೌರನೀತಿ. ಪೌರನೀತಿಯ ಮಹತ್ವ. ಪೌರನೀತಿಯು ನಮ್ಮ ಸರ್ಕಾರದ ರಚನೆಯ ತಳಹದಿಯನ್ನು ತಿಳಿಸುತ್ತದೆ. ಪೌರನೀತಿಯು ಸಂವಿಧಾನದ ಸ್ವರೂಪ, ಲಕ್ಷಣ ಮತ್ತು ಹಕ್ಕು ಹಾಗೂ ಕರ್ತವ್ಯಗಳ ಬಗ್ಗೆ ಅರಿವು ಉಂಟು ಮಾಡುತ್ತದೆ. ಉತ್ತಮ ಮೌಲ್ಯಗಳನ್ನು ಹಾಗೂ ಸನ್ನಡತೆಯನ್ನು ಬೆಳೆಸುತ್ತದೆ. ಪೌರನೀತಿಯು ಆಧುನಿಕ ಪ್ರಪಂಚದ ನಿರ್ಮಾಣದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಶಕ್ತಿಗಳನ್ನು ಅರಿಯಲು ಸಹಕಾರಿಯಾಗಿದೆ. ಪೌರರಲ್ಲಿ ಪೌರತ್ವ, ರಾಜಕೀಯ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ, ರಾಷ್ಟ್ರೀಯತೆ, ವಿಶ್ವರಾಷ್ಟ್ರಗಳೆಂಬ ಪ್ರಜ್ಞೆಯನ್ನುಂಟು ಮಾಡುತ್ತದೆ. ಪೌರನೀತಿಯು ಸ್ವತಂತ್ರ ತೀರ್ಮಾನವನ್ನು ಕೈಗೊಳ್ಳುವಲ್ಲಿ ಸಹಾಯ ಮಾಡುತ್ತದೆ. ನೆಕ್ಸ್ಟ್ ಪಾಯಿಂಟ್ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರವನ್ನು ನಾವು ಆಂಗ್ಲ ಭಾಷೆಯಲ್ಲಿ ಎಕನಾಮಿಕ್ಸ್ ಅಂತ ಕರಿತೀವಿ. ಈ ಎಕನಾಮಿಕ್ಸ್ ಎಂಬ ಪದವು ಗ್ರೀಕ್ ಭಾಷೆಯ ಎಕೋ ಮತ್ತು ನೋಮೋಸ್ ಎಂಬ ಎರಡು ಪದಗಳಿಂದ ಬಂದೈತಿ. ಎಕೋ ಎಂದರೆ ಮನೆ, ನೋಮೋಸ್ ಎಂದರೆ ಲೆಕ್ಕಾಚಾರ ಎಂಬ ಅರ್ಥವನ್ನು ನೀಡ್ತೈತಿ. ಒಟ್ಟಾರೆಯಾಗಿ ಅರ್ಥಶಾಸ್ತ್ರ ಎಂದರೆ ಕುಟುಂಬದ ಲೆಕ್ಕಾಚಾರವನ್ನು ಹೇಗೆ ಇಡಬೇಕು ಎಂಬುದರ ಅಧ್ಯಯನವೇ ಅರ್ಥಶಾಸ್ತ್ರವಾಗಿದೆ. ನೆಕ್ಸ್ಟ್ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂಥ ವಾಕ್ಯಗಳನ್ನು ನೋಡೋಣ್ರಿ. ಅರ್ಥಶಾಸ್ತ್ರಕ್ಕೆ ಎಡಮ್ ಸ್ಮಿತ್ ರವರು ಸಂಪತ್ತಿನ ವ್ಯಾಖ್ಯಾನವನ್ನು ನೀಡ್ಯಾರ್ರಿ. ನೆಕ್ಸ್ಟ್ ಆಲ್ಫ್ರೆಡ್ ಮಾರ್ಷಲ್ ರವರು ಜನಹಿತ ವ್ಯಾಖ್ಯಾನ ಅಥವಾ ಅನುಭೋಗದ ವ್ಯಾಖ್ಯಾನವನ್ನು ನೀಡ್ಯಾರ.
ರಾಬಿನ್ಸನ್ ರವರು ಕೊರತೆ ಅಥವಾ ವಿರಳತೆಯ ವ್ಯಾಖ್ಯಾನವನ್ನು ನೀಡ್ಯಾರ. ಒಟ್ಟಾರೆಯಾಗಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ವಾಕ್ಯಗಳನ್ನು ನೀಡಲಾಗೈತಿ. ಎಡಮ್ ಸ್ಮಿತ್ ರವರನ್ನು ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಇವರು ವೆಲ್ತ್ ಆಫ್ ನೇಷನ್ಸ್ ಎಂಬ ಕೃತಿಯನ್ನು ಬರೆದಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಅರ್ಥಶಾಸ್ತ್ರದಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸ್ಥೂಲ ಅರ್ಥಶಾಸ್ತ್ರ ಎಂಬ ಎರಡು ಗುಂಪುಗಳನ್ನು ಹೊಂದಿದೆ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.